ತಾಲೂಕಿನ DODDAMAGGE ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಐದು ಕೆರೆಗಳಿಗೆ ನೀರು ತುಂಬಿಸುವ ಕಾಮಗಾರಿ ಕೈಗೊಳ್ಳುವ ಸಲುವಾಗಿ ಐದು ಕೋಟಿ ರು ವೆಚ್ಚದ ಪ್ರಸ್ತಾವನೆಯನ್ನು ಸಲ್ಲಿಕೆ ಮಾಡಲಾಗಿದ್ದು, ಅನುದಾನ ಲಭ್ಯತೆ ಮೇಲೆ ಕೆಲಸ ಆರಂಭಗೊಳ್ಳಲಿದೆ ಎಂದು ಶಾಸಕ A.MANJU ತಿಳಿಸಿದರು. ತಾಲೂಕಿನ DODDAMAGGE ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಡಕಹಳ್ಳಿ ಗ್ರಾಮದ ಬಳಿ ನೂತನವಾಗಿ ಹದಿನೆಂಟು ಪಾಯಿಂಟ್ ಐವತ್ತು ಲಕ್ಷ ರು ವೆಚ್ಚದಲ್ಲಿ ನಿರ್ಮಿಸಿರುವ ಕಸ ವಿಲೇವಾರಿ ಘಟಕ ಸಂಕೀರ್ಣವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಹೇಮಾವತಿ ಬಲ ಮೇಲ್ದಂಡೆ ವ್ಯಾಪ್ತಿಯಲ್ಲಿ ಬರುವ DODDAMAGGE ಕೆರೆಯಿಂದ ನೀರೆತ್ತಿ ಬರಗೂರು, ಲಕ್ಷ್ಮೀಪುರ ಹಾಗೂ ಇತರೆ ಎರಡು ಕೆರೆಗಳಿಗೆ ವರ್ಷದಲ್ಲಿ ನೂರ ಇಪ್ಪತ್ತು ದಿನ ನೀರು ತುಂಬಿಸುವ ಯೋಜನೆ ಇದಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೊಡಕಹಳ್ಳಿ ಅಶೋಕ್, ಮುಖಂಡರಾದ ಪಟೇಲ್ ರಾಜೇಗೌಡ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ರವಿ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ನರಸೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯರಾದ ವೇಣು, ರಘು, ರಮೇಶ್, ಜಯಣ್ಣ, ಪ್ರಮೀಳಾ, ಪಿಡಿಒ ನಾಗರಾಜು, ಊರಿನ ಪ್ರಮುಖರು ಪಾಲ್ಗೊಂಡಿದ್ದರು. ಉತ್ತಮವಾದ ಕಟ್ಟಡವನ್ನು ನಿರ್ಮಿಸಿರುವ ಗುತ್ತಿಗೆದಾರ ಪುಟ್ಟರಾಜು ಅವರನ್ನು ಸನ್ಮಾನಿಸಲಾಯಿತು.
ಒಂದು ಒಳ್ಳೆಯ ಸುದ್ದಿ ಏನು ಅಂದ್ರೆ, DODDAMAGGE ಕೆರೆಯಿಂದ ನಮ್ಗೆ ಲಕ್ಷ್ಮೀಪುರ ಬಾರೆ ಮೇಲೆ ಇಲ್ಲಿಂದ ನೀರನ್ನ ಮೇಲಕ್ಕೆ ತಗೊಂಡೋಗಿ ಅಲ್ಲಿಂದ ಬರ್ತಕ್ಕಂಥ ಎಲ್ಲ ಊರಿಗೆ, I think ನಂಗೆ ದುಮ್ಮಿ ಕೆರೆನೂ ಸೇರಿದಲ್ವಂತೆ,
ಸರ್ ಕೊಡ್ಕಳ್ಳಿ, ಲಕ್ಷ್ಮೀಪುರ, ಬರ್ಗೂರು, ಕಲ್ಕೆರೆ ಸರ್.
ಇದು ಸೋಮನಹಳ್ಳಿ ಇದೆ,
ಆ, ಇದೆ ಇಲ್ಲ ಸರ್, ನಾಲ್ಕು ಕೆರೆ
ಏ ಮುದ್ನಳ್ಳಿ ಇದೆ.
ಸರ್. ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ ಸರ್ ಅದು.
ಏ ಆಗುತ್ತೆ, ಯಾಕಾಗಲ್ಲ? ಐದು ಕೋಟಿ ಆಗಲ್ವೇನ್ರಿ? ಏನಾಗಲ್ಲ. ಏ ತಡಿಯಪ್ಪ, ಒಂದು ನಾನ್ ಮಾತಾಡ್ಬೇಕು, ನೀವ್ಯಾಕ್ರಿ ಮಾತಾಡ್ತಿದ್ದೀರಾ? ನಾನೇ ಕೇಳ್ತಿದ್ದೀನಲ್ಲ ನಿಮ್ ಪರವಾಗಿ. ಅಲ್ಲಪ್ಪ, ಐದು ಕೋಟಿ ಅಂದಾಜಲ್ಲಿ ಯಾವ್ಯಾವ ಊರ್ ಕೆರೆಗೆ ಸೇರುತ್ತಂತ ಮಾಡಿದೀವಿ. ನೀನ್ ಮಾಡಿರೋದು ಬರ್ಗೂರು, ಕಲ್ಕೆರೆ, ಕೊಡ್ಕಳ್ಳಿ, ಊರ್ ಮುಂದಿನ ಕೆರೆ, ಲಕ್ಷ್ಮೀಪುರ ಕೆರೆ ತುಂಬಿಸಿರೋದು ಅಷ್ಟೇ, ನಾಲ್ಕು ಕೆರೆ ನಿನ್ ಲೆಕ್ಕ.
ಸರ್ ಡೀಟೇಲ್ ಎಸ್ಟಿಮೇಟ್ ಮಾಡಬೇಕಾದ್ರೆ ಇನ್ನು ಫರ್ದರ್ ಹಾಕೋತೀವಿ
ಹೇಳು ಹೇಳು, ಅದು ಹೇಳ್ಬೇಕು, ಗೊತ್ತಾಗಬೇಕು. ಇನ್ನೊಂದ್ಸತಿ ಹಿಂಗ್ ಹೇಳಕ್ಕಾಯ್ತದ ನಾನು?
ಈಗ ಐದು ಕೋಟಿ ಗ್ರಾಂಟ್ ಇದೆ. ಈಗ ನೆಕ್ಸ್ಟ್ ಸಾಹೇಬ್ರಳಂಗೆ ಈಗ ಮುದ್ನಳ್ಳಿ ಕೆರೆ ಮತ್ತು ಇನ್ನು ಶಾಮನಹಳ್ಳಿ ಕೆರೆ ಇದೆ, ಅದು ಸೊ ದುಮ್ಮಿ ಕೆರೆವರೆಗೂ ನಾವು
ದುಮ್ಮಿ ಕೆರೆವರೆಗೂ ಹೋಗುತ್ತೆ ಇದು. ಇದು ಮುನ್ನೂರ ಅರವತ್ತೈದು ದಿವಸ ನೀರಲ್ಲ, ಮಳೆಗಾಲದಲ್ಲಿ ಇಲ್ಲಿ ನೀರು ಹರಿದು ಹೋಗ್ತಿರ್ತದಲ್ಲ ಒಳಗೆ, ಆ ಟೈಮಲ್ಲಿ ನೂರು ದಿವಸಗಳ ಕಾಲ ನೀರನ್ನ ತುಂಬಿಸ್ತಕ್ಕಂಥದ್ದು. ಆಗ ಈ ಭಾಗದ ಎಲ್ಲ ಕೆರೆ ಕಟ್ಟೆಗಳು ಎಲ್ಲ ಯಾವ ಬಿಟ್ಟಿರ್ತಾವೋ ಅದು ಎಲ್ಲಾನು ಸೇರ್ಸ್ಕೋಬೇಕು.
ಹೌದು
ಇದೇನು ಮಳೆಗಾಲದಲ್ಲೇ ತುಂಬಿಸೋದು ನೀನು ಅಂದ್ರೆ ನೂರ ಇಪ್ಪತ್ತು ದಿವಸ ಮಾತ್ರ ಅಷ್ಟು ಮಾಡ್ಕೊಂಡು ಸಾಕು.
ಸರ್, ನೂರ ಇಪ್ಪತ್ತು ದಿವಸ ಮಾತ್ರ.
ಅದು ಇದು ಈ ರೀತಿಯಾದಂತಹ ಸಂಕೀರ್ಣಗಳು ಎಲ್ಲ ಕಡೆ ಆದ್ರೆ ಒಂದು ಸ್ವಚ್ಛತೆಯನ್ನ ನಾವು ಗ್ರಾಮಗಳಲ್ಲಿ ಕಾಪಾಡ್ಕೋಬಹುದು. ಬಹುಶಃ ಈ ಯಾತಕ್ಕೆ ಇದನ್ನ ಮುಂದಾಲೋಚನೆಯಾಗಿ ಸರ್ಕಾರ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಸ್ವಚ್ಛತೆಯನ್ನ ನಮ್ಮ ಮನೆ ಮುಂದೆ ಸರಿಯಾಗಿ ಮಾಡ್ಕೊಳ್ತಕ್ಕಂಥದ್ದು, ಮನೆಯಲ್ಲಿ ಸೆಗ್ರಿಗೇಷನ್ ಮಾಡಿ ಅಲ್ಲಿ ಮನೆ ಮುಂದೆ ಇಟ್ಟರೆ ಅವರಾಗೆ ತಕೊಂಡ್ಬಂದು ಇಲ್ಲಿ ಅದು ಬೇರ್ಪಡಿಸಿ ಅದನ್ನ ಕಸ ವಿಲೇವಾರಣೆಯನ್ನ ಮಾಡ್ತಕ್ಕಂಥದ್ದು ಒಂದು ಒಂದು ಅವಕಾಶ ಕಲ್ಪಿಸಿಕೊಟ್ಟಿದೆ. ಇದು ಮೊದಲು ಕೇವಲ ಸಿಟಿಗಳಿಗೆ ಮಾತ್ರ ಸೀಮಿತವಾದದ್ದು, ಈಗ ಅದನ್ನು ಬಿಟ್ಟು ಈಗ ನಮ್ಮ ಹಳ್ಳಿಗಳಿಗೆ ಬಂದಿದೆ. ಮೊದಲು ನಾವು ಹಳ್ಳಿಗಳಲ್ಲಿ ನಮ್ಮ ತಿಪ್ಪೆಗಳು ಗಿಪ್ಪೆಗಳಿದ್ದು ಎಲ್ಲ ಮಾಡ್ಕೊತಾ ಇದ್ವು, ತಿಪ್ಪೆಗೆ ಹಾಕೋತಾ ಇದ್ವು, ಎಲ್ಲ ಹಾಕೋತಾ ಇದ್ವು. ಇವತ್ತು ಆ ಪ್ಲಾಸ್ಟಿಕ್ಕು ಇತರೆ ಇದೆಲ್ಲ ತಿಪ್ಪೆಗೆ ಹೋದ್ರೆ ಭೂಮಿಗೆ ಅದು ಕ್ಯಾನ್ಸರ್ ಮಾದರಿ ಒಂದು ಭೂಮಿ ಒಳ್ಳೇದಾಗಲ್ಲ ಅಂತ ತಿಳಿದು ಸಗ್ರಿಗೇಷನ್ ಮಾಡ್ತಕ್ಕಂಥ ಒಂದು ಇದನ್ನ ಸರ್ಕಾರ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಂದು ಮುಂದಿನ ಪೀಳಿಗೆಗೆ ಬದಲಾವಣೆಯನ್ನ ತರ್ತಕ್ಕಂಥದ್ದು, ಆರೋಗ್ಯಕರವಾಗಿರ್ತಕ್ಕಂಥ ವಾತಾವರಣ ಗ್ರಾಮದಲ್ಲಿ ಮತ್ತು ನಮ್ಮ ವ್ಯವಸಾಯ ಭೂಮಿನಲ್ಲೂ ಕೂಡ ನಾವು ನೋಡ್ಬೋದು ಅಂತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ.